ಗಪ್ಪ ಕೂತ್ ಹಾಡ ಕೇಳ್ರಿ, ಅದಕ್ಕೂ ತಯಾರ.
ಬರಬರ್ಲೆ.
ನೀವು ದನಿಗೆ ಮಾಡ್ತಾನಂದ್ರ ಪರಬಾರ ಹೋಗ್ರಿ, ಅಲ್ಲಿ ಹಾದೈತಿ ನಿಮಗಾಗಿ.
ಐತ್ರಲ್ಲ.
ಸ್ಟೇಜ್ ಹೊರಗ.
ಹೌದು.
ನಗಾವ್ರಿಗೆ ಹಲ್ಲು ಕಿಸದ್ ನಗಾವ್ರಿಗೆ ಆ ಕಡೆ ದಂಡಿಗೆ ಐತಿ.
ಇಲ್ಲ, ಬರೋಬ್ರಿ.
ತಪ್ಪಿದ್ರ ವರಿಗೆ ಹಚ್ಚಿ ಕೇಳ. ಅಂಧಕಾರ ದುಂಧಕಾರದೊಳಗಿರತಿ, ಅಂಧಕಾರ
ಧುಂಧಕಾರದೊಳಗಿರತಿ. ಆ
ಏ ಕತ್ತಲ ಸೀರಿ ಬೆಳಕ ಕುಬಸ ಮಾಡಿ ತೊಟ್ಟ
ಬೆಳಕ ಕುಬಸ ತ್ವಾಟ ತೋಳ ತಿರುತಿ, ತೊಟ್ಟ ತೋಳ ತಿರುತಿ, ತ್ವಾಟ ತೋಳ ತಿರುತಿ.
ಗರ ಗರ ತೊಟ್ಟ ತೋಳ ತಿರುತಿ, ಬರಾರ ತೊಟ್ಟ ತೋಳ.
ಆಗಿ ಆಗ ಆಗಿ ಆಗ.
ಏ ಕತ್ತಲ ಸೀರಿ ಬೆಳಕ ಕುಬಸ ಮಾಡಿ
ಬೆಳಕ ಕುಬಸ ಮಾಡಿ ತೊಟ್ಟ ತೋಳ ತಿರುತಿ, ತೊಟ್ಟ ತೋಳ ತಿರುತಿ.
ಸಾತಲ ಗಾಂವದಾಗ ತೊಟ್ಟ ತೋಳ ತಿರುತಿ.
ಆಗಿ ಆಗ ಗಾಗಿ ಆಗ.
ನಸಲನಗಿ ನವಲ ಕುಣತ ಕುಣೆ, ನಸಲನಗಿ ನವಲ ಕುಣತ, ನಸಲನಗಿ ನವಲ ಕುಣತ ಕುಣಿತಿ.
ಗುಣತಿ ನಸಲದಾಗ ನವಲ ಗುಣತ ಗುಣತಿ, ನವಲ ಗುಣದ ಗುಣತಿ. ಆ ಆ
ಏ ತಾಯಿ ಹೃದಯದೊಳು ಜನಸಿ ಬಂದ ತ್ರಿಕಾಲದ ಮೂರುತಿ.
ಬಂದೆ ತ್ರಿಕಾಲದ ಮೂರುತಿಯಾಗಿಯಾಗ ಗಾಗಿಯಾಗ.
ಏ ತಾಯಿ ಹೃದಯದೊಳು ಜನಸಿ ಬಂದ ತ್ರೀ ಮೂರುತಿಯಾಗಿ.
ಬಂದೆ ತ್ರಿಕಾಲದ ಮೂರುತಿಯಾಗಿಯಾಗ ಗಾಗಿಯಾಗ.
ಶೇಖ ಮಾಕ್ತು ಮಗ ಒಲಿಯವ, ಶೇಖ ಮಾಕ್ತು ಮಗ ಒಲಿಯವ ಶಕ್ತಿ, ಶೇಖ ಮಾಕ್ತು ಮಗ.
ಶಕ್ತಿ ತುಮಗ ಶಕ್ತಿ, ತುಮಗ ಬಲವ ಶಕ್ತಿ. ಆ
ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ
ತಾರಾಗವ ಸಾರಥಿ, ಆಗವ ಸಾರಥಿ,
ಎಂದ ನಮಗ ಆಗವ್ವ, ಮೂರು ಮಂದಿಗಾಗವ್ವ.
ಆಗವ ಸಾರಥಿ. ಆಗಿ ಆಗ ಗಾಗಿ ಆಗ.
ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ
ಏ ಆಗವ ಸಾರಥಿ, ಮೂರು ಮಂದಿಗೆ ಆಗವ ಸಾರಥಿ,
ಮೂರು ಮಂದಿ ಆಗವ್ವ, ಎಂದ ನಮಗ ಆಗವ್ವ.
ಸಾರಥಿಯಾಗಿ ಆಗ ಗಾಗಿ ಆಗ. ಆ.
ಏನ್ ಹೇಳತ್ತೀರಪ್ಪ ಸರಿಜೋಡಿ ಕಲಾವಿದ್ರೆ?
ಏನ್ ಹೇಳ್ತಾರೆ ನೋಡ್ರಿ, ಈಗ ಹೊಸ ತೆಗದಾರ್ರಿ ಅವರು.
ಹಾ, ಹೊಸಾದ್ ಮತ್ ಹೊಸಾದ ಮಾಡ್ಬೇಕಾಗೈತಿ ಚೀಸ.
ಹಾ, ಇವತ್ತು ಹೊಸದದ್ರಿ ಇಲ್ಲಿ.
ಯಾಕೋ ಎದ್ದು ಸ್ತೋತ್ರ ಮಾಡೋದು ಬಿಟ್ಟು ಕೊಟ್ಟ ನಿರಾಕಾರ ಕಚ್ಚಲತ್ತಿರ್ಲಿ.
ಒಮ್ಮೆ ಮೇಲೆ ಹೋಗ್ಯಾನ್ರಿ ಯಾಕೋ.
ಹಂಗೇನ್ ಮಾಡ್ಲಕ್ ಹೋಗಬೇಡ್ರಿ, ಮ್ಯಾಗ ಹೋದವ್ರೊಬ್ರು ತೆಳಗ್ ಬರ್ಬೇಕ, ಬಿಡ್ಲಕ್ ಬರಂಗಿಲ್ಲ.
ಹೌದ್.
ಯಾಕಂದ್ರ ಏನ್ ಹೇಳಕತ್ಯಾರು?
ಹೆಂಗ್ರಿ? ಏನ್ ಹೇಳ್ತಾರ ಈಗ?
ನೀರ ನಿರಾಕಾರ ಅಚ್ಚಿ ಕಡೆ, ಕತ್ಲಿ ಕಾಳಂಬ್ರಿ ಅಚ್ಚಿ ಕಡೆ.
ಹೌದು.
ಸ್ವಯಂ ಪರಮಾತ್ಮ ಒಬ್ಬ ಇದ್ದ.
ಹೌದು, ಒಬ್ಬನೇ ಅದಾನತ್ರಿ ಅವ.
ಅವನ ಬಿಟ್ರೆ ಯಾರ್ಯಾರು ಇದ್ದಿದ್ದಿಲ್ಲ.
ಇಲ್ಲ.
ಕತ್ತಲಿ, ಸೂರ್ಯ, ಚಂದ್ರ, ಬೆಳಕ, ನವಗ್ರಹ, ಅಷ್ಟದಿಕ್ಕ ಪಾಲಕರ, ಇದು ಎಲ್ಲ ಕಿತ್ತ ಮೊದಲ ಪರಮಾತ್ಮ ಇದ್ದತ ತಮ್ಮ.
ಹೌದು. ಹೌದು. ಹೌದು, ಒಬ್ಬನೇ ಇದ್ನಂತ ಹೇಳ್ತಾನ್ರಿ.
ಹೆಂಗಿದ್ದತ್ತ?
ಹೆಂಗ್ರಿ?
ಓಂಕಾರ ಅನ್ನುವಂಥ ಶಬ್ದ ಗಂಡ ಐತಿ ಅಂತ ಹೇಳತ್ಯಾರ.
ಹಾ, ಓಂಕಾರ ಗಂಡ ಅಂತ ಹೇಳ್ತಾನ್ರಿ.
ಓಂಕಾರ ಅನ್ನುವಂಥ ಶಬ್ದ ಇತ್ತ ನೀರು ನಿರಾಕಾರ ಅಚ್ಚಿ ಕಡೆ.
ಹೌದು.
ತಮ್ಮ, ಓಮರೆ ಹೆಂಗ ತಯಾರಾತು?
ಹೆಂಗ್ರಿ ಓಂ ತಯಾರಾಗ್ಬೇಕಾದ್ರೆ ಕಾರಣ ಬೇಕಲ್ರಿ?
ಇಲ್ಲ, ಓಂ ಅಂದ್ರೆ ಎಲ್ಲ ಗಂಡಲಾಕ ಬರ್ತತೇನ?
ಬೇಕಲ್ಲ.
ಏ ಹಂಗಾದ್ರು ಅಲ್ಲದು.
ಇಲ್ಲ, ಹಂಗ ಮಾಡಬೇಡ್ರಿ ಮೌಲಾಕಕ್ಕ, ಓಡಾಡಿ ದನ ಕಾಯ್ಬೇಡ್ರಿ.
ಹಾ, ಈಗ ಚಾಲು ಹೋಗ್ಯದ
ಏನ ಈಗ ಶುರುವಾತ್ ನಡ್ದೈತಿ ನಮಗ ನಿಮಗ.
ಹೌದು ಹೌದ್ರಲ್ಲೇ.
ಗಟ್ಬಡ ತಿಳಿಬೇಡ್ರಿ.
ಅದಕ್ಕ ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಐತಿ.
ಹೌದು.
ಇವತ್ತು ಅಪ್ಪನ ಬೆಳೆಸ್ಲಕ್ಕ ಬಂದಾರ ಅವರು.
ಹೌದು, ಬಂದನ್ರಿ.
ಅದೇ ರೀತಿಯಾಗಿ ಯಥಾ ಪ್ರಕಾರ ನಾವು ಸಹಿತ ಆದಿಶಕ್ತಿನ ಬೆಳೆಸ್ಲಕ್ಕ ಬಂದೀವಪ್ಪ ಇಲ್ಲಿಗೆ.
ಹೌದು.
ಅವ್ರೇನು ಹೇಳತ್ಯಾರು?
ಏನ್ ಹೇಳ್ತಾರ್ರಿ?
ಅಲ್ಲಮ ಪ್ರಭು ಒಬ್ಬ ಇದ್ದ ನೋಡಿ, ನೀನು ಮೂಲ ಸ್ತಂಭ ಓದಿ ನೋಡು,
ಹೌದು ಹೌದು, ಹೇಳ್ತಾನ್ರಿ.
ಓಂಕಾರ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಗಂಡ ಐತಿ, ಗಂಡ ಐತಿ ಅಂತ ಹೇಳ್ತಾನ್ರಿ.
ಅಕಾರ ಉಕಾರ ಮಕಾರ ಕೂಡಿಸಿದಾಗ ಓಂಕಾರ.
ಹೌದು.
ಯಾವುದು?
ಹೌದು.
ಅಕಾರ ವಕಾರ ಮಕಾರ ಮೂರು ಮಂತ್ರ ಕೂಡಿದಾಗ ಓಂಕಾರ.
ಓಂಕಾರ ಆಗ್ಯದ.
ಅದಕ್ಕೆ ಮೊದಲಿನ ಓಂಕಾರ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ತಮ್ಮ ಓಂ ಅನ್ನುವಂಥ ಶಬ್ದ ಉಚ್ಚಾರ ಆಗ್ಬೇಕಾದ್ರೆ ಬರೇ ಅಪ್ಪ ಅಂದಟ್ಟ ಸಂಬಂಧ ಇಲ್ಲ ಅದ್ರೊಳಗೆ.
ಹೇಳ್ರಿ. ಆಗ್ಬೇಕಾದ್ರೆ ಇಲ್ಲ.
ಆ ಓದ ಮುಂದೊಂದು ಏನು ಪೂಜೆ ಐತಿಲೇ, ಆ
ಹಾ, ರೌಂಡಿಂಗ.
ಗೋಲಾಕರ.
ಪೂಜೆನ ಹೆಣ್ಣೈತಿ.
ಹೌದು, ರೌಂಡ್ ಬೇಕಲ್ಲ ಮೊದಲ.
ಹಂಗ ಆ ಓದ ಮುಂದೊಂದು ಏನು ಗೋಲಾಕಾರ ಪೂಜೆ ಐತಿಲೆ, ಆ ಪೂಜೆನ ಹೆಣ್ಣೈತಿ.
ಹೌದು. ಹೌದು. ಹೌದು, ನಂದದ ಹೆಣ್ಣ.
ಈ ಪೃಥ್ವಿ ಹೆಂಗ ಗೋಲ ಆಕಾರ ಐತಿಲೆ, ಈ ಗೋಲ್ ಅನ್ನುವಂಥ ಪೃಥ್ವಿ ಒಳಗ ಅಂಡಜ 21 ಲಕ್ಷ,
ಹೌದು, ಗೋಲಾಕಾರ ಅದ. ಹೌದು.
ಹೌದ.
ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿ ಜನ್ಮ ತಾಳೈತಿ ಇದ್ರಾಗ.
ಹೌದು. 21 ಲಕ್ಷ. ಹೌದು. ಹೌದು. ಇದ ಗೋಲಾಕಾರದಾಗ.
ಆ ಗೋಲಾಕಾರ ಬುಟ್ಟಿ ಅಂತ ಬ್ರಹ್ಮಾಂಡದಾಗ ಜನ್ಮ ತಾಳ್ಬೇಕಾಗ್ಯದ.
ಹೌದು. ಹಾ, ಇಲ್ಲಿ ಅದು ಗೋಲಾಕಾರದಾಗ ಅದ.
ಹಂಗ ಆ ಓದ ಮುಂದೊಂದು ಏನ ಪೂಜೆ ಐತಿ ನೋಡ, ಆ ಪೂಜೆ ಬಂದ ಕುತ್ತ ಬಳಕ ಓಮತ್ ನಾಮಕರಣ ಬಂದದ.
ಹೌದು. ಪೂಜಿ. ಹೌದು. ಹೌದು.
ಜರ್ಕರ ಪೂಜೆನ ಇರ್ಲಿಕ್ಕಂದ್ರ ತಮ್ಮ ನಸಿಕಿನ್ಯಾಗ ನಮ್ಮ ಇಸ್ಲಾಂ ಧರ್ಮದವ್ರು ಅಜಾ ಕೊಡ್ಲಾತ್ರ ಅಂದ್ರ ನಾಯಿ ರಾಗ ಹಚ್ಚದತ್ಲೆ.
ಹೆಂಗ್ ಬರ್ತಿತ್ತು? ಹಾ ಹಾ ಹಾ, ಅದೇ ಸೂರ್ಯನಾಗ ಅಂತದ.
ಓ ಅಂತ ಹೇಳಿ ಬರೇ ಓ ತಟ್ಟ ಒದರಬೇಕಾಗ್ತಿತ್ತು ನಿನಗ.
ಹಾ, ಹಸ್ತದಲ್ಲ.
ಓ ಮತ್ತು ನಾಮ ಬರ್ತಿದ್ದಿಲ್ಲ.
ಬರ್ತಿದ್ದಿಲ್ಲ, ಬರ್ತಿಲ್ಲ, ಖರೆ ಅದ.
ನಿನಗ ನಾಮ ಬರಬೇಕಾದ್ರೂ ನಾ ಬೇಕ.
ಹೌದು, ನಾವು ಬೇಕು.
ನೀ ಸತ್ರು ನಾ ಬೇಕು, ನೀ ಇದ್ರು ನಾ ಬೇಕು.
ಬೇಕು.
ನಿನ್ನ ಮಣ್ಣಾಗ ಹೋದ್ ಒತ್ತಬೇಕಾದ್ರೆ ನಿನ್ನ ಕರ್ಕೊಂಡು ಕುಣಿಸ್ಕೋಬೇಕಲ್ಲ.
ಹೌದು, ಬೇಕಲ್ಲ, ಬೇಕಲ್ಲ.
ಆ ಮಣ್ಣು ಅನ್ನುವಂಥ ಹೆಣ್ಣು ಆಕಿ ಬೇಕ.
ಬೇಕು ಅಂದ್ರೆ ಒಳಗೆ ಕರ್ಕೋತಾಳಕಿ.
ಆಕಿನ ಬಿಟ್ರ ನಿನಗ ಏನೇನು ನೇಗಿಲ್ಲ.
ನೀಗಿಲ್ಲ, ನೀಗುದು ಇಲ್ಲ.
ಅದಕ್ಕೆ ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದರಿ ಅಂದ್ರಿಪ್ಪ.
ಹೌದು, ಬಂದಾರಲ್ರಿ.
ಏಂದ ಹೊತ್ತ ಮುಣಗುತ್ತಕ ತಂದಿನ ಬೆಳಸ.
ಹೌದು. ಹೆಂಗ?
ಬ್ಯಾಡ ಅಂದಿಲ್ಲ.
ಹೆಂಗ ಬೆಳೆಸಬೇಕು?
ಈಗ ಹೆಂಗ ಒಟ್ಟ ಅವನ ಕೂನಿಲ್ಲತ್ತ ಮಾತಾಡ್ಲತ್ತಿದಿಲ್ಲ.
ಹೌದು.
ಹೊತ್ತ ಮುಣಗುತ್ತಕ ಸಾತಲ್ಗಾಂವ್ ಊರಾಗ ಅವನ ಕೂನ ತಗೊಳ್ಳಾರ್ದ ಅಪ್ಪನ ಬೆಳಸ.
ಹೌದು. ಹಾ, ಸಾತಲ್ಗಾಂವ್ ಊರಾಗ.
ಹಾ.
ಹಾ ಹಾ.
ಒಟ್ಟ ಅವನ ಕೂನ ತಗೊಂಡಿರಬಾರ್ದು.
ಹೌದು.
ಅವನ ಕೂನ ತಗೊಂಡಿರಬಾರ್ದು, ಅವನ ಸನೆ ಬಂದಿರಬಾರ್ದು, ಸೀರೆ ಹುಟ್ಟಿರಬಾರ್ದು.
ಹೌದು, ಅವನು ನಾಳೆ ಬಿದ್ದಿರಬಾರ್ದು.
ಸೀರೆ ಸನೆ ಬಂದಿರಬಾರ್ದು.
ಹೌದು.
ಅವನ ನ್ಯಾಳ ನಿಮ್ಮ ಅಪ್ಪನ ಮೇಲೆ ಬಿದ್ದಿರಬಾರ್ದು.
ಬಿದ್ದಿರಬಾರ್ದು, ಏ ಛತ್ರಪತಿ ಆಗಿರ್ಬೇಕು.
ಇವ ಒಂದು ಕಂಟಿ ಮೇಲೆ ಒಂದು ಸೀರೆ ಹೋಗಿ 3 ತಿಂಗಳು ನಿದ್ದೆ ಮಾಡಂಗಿಲ್ಲ ಇವ್ರು ಗಂಡ ಹಾಡೋರು.
ಹಾ. ಹಾ, ಬರೇ ಗಾಳಿ ಗಾಳಿಗೆ ಆಡಿದ್ರ.
ತತ್ವ ಸಾರ ಮಾತ ನಿನಗ ಗೊತ್ತ ಮಾಡಿ
ಹೇಳದೀನಿ.
ಹೌದು.
ಏ ಚಿತ್ತ ಕೊಟ್ಟ ಕುತ್ತ ಕೇಳ ಕಾವೇಶ್ವರ.
ಕೇಳು ಕಾವೇಶ್ವರ. ಆ
ಏ ಹೇಳಿದರ ಕೇಳುವಲ್ಲಿ
ಕೇಳವಲ್ಲಿ ಹೋಗ್ತಿ ಯಾವಲ್ಲಿ ನೀ ಹೋಗುವ ಹಾದಿ ಪರಬಾರ ಇಲ್ಲ ನಿರಧಾರ.
ನೀ ಹೋಗೋ ದಾರಿ ಒಂದ ಪರಬ ಎಂದ ನಿರ್ಧಾರ.
ಗಿಯಾಗ ಗಿಯಾಗ ಗಿಯ.
ಏ ಹೇಳಿದರ ಕೇಳುವಲ್ಲಿ
ವಲ್ಲಿ ಹೋಗ್ತಿದೆ ಯಾವಲ್ಲಿ ನೀ ಹೋಗೋ ಹಾದಿ ಪರಬಾರ ಇಲ್ಲ ನಿರಧಾರ.
ನೀ ಹೋಗೋ ದಾರಿ ಒಂದ ಪರಬ ಎಂದ ನಿರ್ಧಾರ.
ಗಿಯಾಗ ಗಿಯಾಗ ಗಿಯ.
ಹೋದಗಿನ ಒಳಗಿಂದ
ಇಂದ ಹುಟ್ಟಿ ಬಂದವ ನೀನು, ಒಳಗಿಂದ ಹುಟ್ಟಿ ಬಂದವ ನೀನು, ಹುಟ್ಟಿ ಬಂದವ
ಹೋದಗಿನ
ಹೋದಾಗೇನ
ನೀನು.
ಹೊದಗಿನೊಳಗಿಂದ ಹುಟ್ಟಿ ಬಂದ ಅಂಜಿಕೆನ
ಮುಂದಿಂದ ಹೌದವ.
ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡುವ.
ನೀ ಮುಂದ ಆ
3 ದಿನದ ಬಾಜಾರ ಮಾಡಿಕೋ ಸಮಯದ ಮೇ ಭಾವಗುಣ ತಿಳದೆ ನಿನಗ ಹೊಳದಿಂದ.
ಮಾಡಿಗೋರ ವ್ಯಾಪಾರ ಸಮೇತ ಮೇ ತಿಳದಿಂದ ಒಳದಿಂದ ಗಿಯಾಗ ಗಾಗಿಯಾಗ
ಏ ಮೂರ ದಿನದ ಬಾಜಾರ
ಮಾಡಿ ಗೊರೆಯ ಬಾರ ಸಮಯದ ಮೆಮುಣ ತಿಳದಿಂದ ಹಳದಿಂದ ಆಗಿಯಾಗ ಗಾಗಿಯಾಗ
ಸಮಯದಾಮೆ ಭಾವಗುಣ ತಿಳದಿ ಮುಂದ ಹೊಳದಿಯಿಂದ ಹಮದಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇ.
ಹೌದು.
ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದಕ್ಕ ಜಂತ್ರಲಾಗ ಒಗದಿ ಒಪ್ಪ ರಾಟಿ.
ಖಾಲಿ ರಾಟೆ ಜಿಗದ ಆಗಿಯಾಗ ಗಾಗಿಯಾಗ
ಏ ಸುತ್ತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದಕ್ಕ ಜಂತ್ರಲಾಗ ಒಗದಿ ಒಪ್ಪ ರಾಟಿ.
ಖಾಲಿ ಒಬ್ಬರಾಟೆ ಜಿಗದ ಆಗಿಯಾಗ ಗಾಗಿಯಾಗ
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ,
ಬಲ್ಲ ಘಾಟಿ ಮಾಡಲಿಲ್ಲ ಘಾಟಿ ಕೇಳ ಘಾಟಿ ಮಾಡಲಿಲ್ಲ ಘಾಟಿ
ತಟ್ಟಿ ತಾಳ ಹರದ ಮೂರ ಬಟ್
ಬಾಟಿಯಾಗಿಯಾಗ ಗಾಗಿಯಾಗ
ಒಂದ ದಿನ ಹೋಗುದ ಗುಳೆ
ಗುಳೆಗಾಟಿ ಹೋಗೋದು ಗುಳೆಗಾಟಿ ಕೇಳ ಘಾಟಿ ಹೋಗುದ ಗುಳೆಗಾಟಿ
ಹರಿತಾರೋ ಉಡ್ದಾರಲ್ಲ.
ಲಂಗೋಟಿಯಾಗಿಯಾಗ ಗಾಗಿಯಾಗ
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ
ಮಾತ
ಯಾರೂ ಇಲ್ಲ.
ಏ ಗಟ್ಟಿ ಮನೆ ಕಟ್ಟಿಸಿದ್ಯೋ ಕಾಯ.
ಕಾಯಾಪುರ
ಏ ಹೇಳಿದಾರ ಕೇಳುವ ಅಲ್ಲಿ ಹೋಗ.
ಹೋಗ್ತದೆ ಯಾವಲ್ಲಿ ನೀ ಹೋಗುವ ಹಾಗೆ ಒಂದೇ ಪರಬಾರ ಇಲ್ಲ ನಿರ್ಧಾರ ಆಗಿಯದ ಆಗಿಯದಾಗಿ ಆ.
ಏನ್ ಹೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರಿ?
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಕವೇಶ್ವರ.
ಹೇಳಿದರ ಕೇಳುವ ಅಲ್ಲಿ ಹೋಗ್ತೀದಿ ಯಾವಲ್ಲಿ, ನೀ ಹೋಗೋ ದಾರಿ ಒಂದೈತಿ ಪರ್ಬಾರ.
ಯಾವಲ್ಲಿ? ಬರಬರಿ ಬ್ಯಾರಿ ಆದది ಹೋಗುದಾರಿ.
ಅದಕ್ಕ ಅವರು ಎದ್ದ ತಕ್ಷಣ ಹೇಳತ್ಯಾರ, ಮೂಲ ಸ್ತಂಭ ಓದಿ ನೋಡು, ನಿರಾಕಾರದಾಗ ನೋಡು, ಆಕಾರದಾಗ ಬಾ.
ಹೆಂಗ್ರಿ? ಏನಂತ್ರಿ? ಹಾ, ಮೂಲ ಸ್ತಂಭ. ಹಾ, ನೋಡು. ಹಾ, ಬಾ ಈ ಕಡೆ ಬಾ ಮತ್ತ.
ಯಾವ ನಿರಾಕಾರ, ಯಾವ ನಿಮ್ಮ ಅಂಬ, ಯಾವ ಸಂಬ?
ಹಾ, ಯಾವ
ಬೇಕ್ರಲ್ಲ.
ತಮ್ಮ ಮೂಲ ಸ್ತಂಭನು ಇಲ್ಲೇ ಐತಿ,
ಹೇಳಿ.
ಹೌದು,
ನಿರಾಕಾರ ಇದ್ರಾಗೈತಿ.
ಇಲ್ಲೇ ಐತವ.
ಈ ಶರೀರ ಬಿಟ್ಟು ಏನ್ರ ಕಡ್ಯಾಕೈತೇನ?
ಇಲ್ಲ.
ನೀರಿರುವುದು ಇದ್ರಾಗ, ಆಕಾರ ಆಗಿದ್ದು ಇದ್ರಾಗ.
ಇದ್ರಾಗರ್ಲೆ ಇದ್ರಾಗ ಐತಿ.
ಇದಕ್ಕ ಅನ್ಬೇಕಾಗೈತಿ, ನೀರು ಹೋಗಿ ಆಕಾರ ಆದ ಬಳಕ ನಿರಾಕಾರ.
ಹೌದು ಹೌದ್ರಲೆ.
ಎಲ್ಲ ಇದ್ರಾಗ.
ಇದ್ರಾಗ ಐತಿವ.
ಇದನ್ನ ಬಿಟ್ರೆ ಕಡಿಯಾಕಿಲ್ಲ.
ಜಾಗಿಲ್ಲ ಮುಂದ.
ಅದಕ್ಕೆ ಅವ್ರು ಹೇಳತ್ಯಾರ,
ಏನಂತ ಹೇಳ್ತಾನ ಮೌಲಾಲಿ?
ಅಲ್ಲಮ ಪ್ರಭು ಅಂದ್ರೆ ಹೆಚ್ಚಿನವ.
ಅಂತ ಹೇಳ್ತಾನು.
ನಿಮ್ಮ ಅಲ್ಲಮ ಪ್ರಭುನ ಹಣಿಗೆ ಆದಿ ಮಾಯಿ ಎಡಗಾಲಾಗಿನ ಮಣ್ಣು ಬೇಕಾಗೈತಿ.
ಹಾ ಹಾ. ಬೇಕಾಗಿತ್ತಲ್ಲ.
ಎದಕ್ಕೆ?
ಎದಕ್ರಿ?
ಅಂತ ತೆಲಿನೂ ಬ್ಯಾನಿ ಎದ್ದಿತ್ತ ಅಲ್ಲಮ ಪ್ರಭುಗ.
ಹೌದ್ರಲ್ಲ. ಏ ಎದ್ದಿದ್ರಲ್ಲ ಬ್ಯಾನಿ.
ಆದಿ ಮಾಯಿ ಎಡಗಾಲನ ಮಣ್ಣು ತಗೊಂಡೆ ಯಾವಾಗ ಹಣಿ ಮ್ಯಾಗ ಹಚ್ಚಿರ್ಲ, ಅವಾಗ ಅಲ್ಲಮ ಪ್ರಭುಂದ ಬಾಳೆ ಉದ್ಧಾರ ಆಗೈತಿ.
ತಗೊಂಡು ಹೌದ್ರಲ್ಲ. ತಣ್ಣಗಾಗ್ಯಾನ ಆವಾಗ.
ಮತ್ತ ಅಲ್ಲಮ ಪ್ರಭುಗ ಆಕಿ ಕಾಲಾಗಿನ ಮಣ್ಣು ಬೇಕಾಗೈತಿ ಅಂದ್ರ ತಮ್ಮ, ನಿಮಗೆ ಏನೇನು ಬೇಕಾಗ್ತೈತಿ ನೋಡ್ರಿ, ನಾ ಹೊತ್ತು ಉಣಗು ಕುಡುದು.
ಹಾ ಹಾ, ಏನು ಹೇಳ್ರಲ್ಲ. ಏ ಹೇಳಕ್ ಬರೋದಿಲ್ಲ ಇವ್ರಿಗೆ ಏನೇನು ಹತ್ತಾವು.
ಏನ್ ಹತ್ತ ನೋಡ್ರಿ ನಾ
ಹಾ.
ಅದಕ್ಕೆ
ಹೇಳಿ.
ಏನಾಯ್ತವ?
ಹೇಳತ್ಯಾರ, ಎಲ್ಲ ನನ್ನಿಂದ ಆಗೈತಿ,
ಅಂತ ಹೇಳ್ತಾನು.
ಹೌದು,
ನಾ ಮಾಡೇನಿ.
ಹೌದು.
ಮಾಡ್ಯಾನ.
ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೆಚ್ಚಿನ ಅವದಾನ.
ಎಲ್ಲ ಸೃಷ್ಟಿ ಅವ ಮಾಡ್ಯಾನತಿಪ,
ಹಾ, ಎಲ್ಲ ಅವನೇ ಮಾಡ್ಯಾನ. ಹೆಂಗ ಮಾಡ್ಯಾನ ಅವ? ಮಾಡ್ಬೇಕಾದ್ರೆ ಕಾರಣ ಹೆಂಗ?
ಎಲ್ಲನ ಅವನ ತಯಾರು ಮಾಡ್ಯಾನಂತ ಹೇಳತ್ಯಾರ.
ಹೇಳ್ತಾನ ಹೇಳ್ತಾನ.
ಎಲ್ಲ ನೀ ತಯಾರು ಮಾಡ್ಬೇಕಾದ್ರೆ
ಹೌದು, ನಿನ್ನ ಕೈಯಾಗ ಏನದ ಸಾಮಾನ್ಯ ಏನೂ ಇಲ್ಲ ಮಾಡ್ಲಕ್ಕ.
ಸಾಮಾನು ಅನ್ಬೇಡ, ಸಾಹಿತ್ಯನ.
ಸಾಹಿತ್ಯ. ಹಾ ಹಾ
ಸಾಹಿತ್ಯಗಳು.
ಅದಕ್ಕೆ ನೋಡ್ತಮ್ಮ, ಅಡಿಗೆ ಮಾಡ್ಬೇಕಾದ್ರೆ ಮೊದಲು ಗಡಿಗೆ ಬೇಕು,
ಹಾ, ಹೇಳ್ರಿ. ಹೌದು. ಅಡಿಗೆ ಮಾಡ್ಬೇಕಾದ್ರ ಹಾ, ಗಡಿಗೆ ಬೇಕಾ? ಹೌದು.
ಆಮ್ಯಾಲ ನೀರು ಬೇಕು, ಆಮ್ಯಾಲ ಒಳಗೆಲ್ಲ ಮಸಾಲೆ ಒಗಿಬೇಕು, ಇದಕ್ಕಿಂತ ಮೊದಲು ಮೂರು ಕಲ್ಲು ಹುಡಿದೊಂದು ಒಲಿ ಬೇಕು.
ನೀರು ಬೇಕು. ಹೌದು, ಎಲ್ಲ ಎಲ್ಲ ಸಾಹಿತ್ಯ ಬೇಕಲ್ಲ. ಹಾ, ಒಲಿ ಬೇಕಲ್ಲ, ಮೂರು ಗುಂಡು ಹುಡ್ಬೇಕಾದ್ರೆ.
ಏನ ಅಡಿಗೆ ಆಗಬೇಕಾದ್ರೆ ಮೊದಲು ಗಡಿಗೆ ಬೇಕು.
ಹಾ, ಗಡಿಗೆ ಬೇಕು.
ಈ ಜಗ ಎಲ್ಲ ಹುಟ್ಟಿಸ್ಬೇಕಾದ್ರೆ ಪರಮಾತ್ಮನದಿಂದ ಆಗೈತಿ, ಪರಮಾತ್ಮ ಹುಟ್ಟಿಸ್ಯಾನ ಅಂತ ಹೇಳಿದ್ವಿ.
ಹೌದು, ಏನು ಬೇಕು? ಹೇಳ್ತಾನ.
ಪರಮಾತ್ಮ ಈ ಜಗ ಎಲ್ಲ ಅವ ಹುಟ್ಟಿಸಿ ಬಿಟ್ಟಿದ್ದಂದ್ರೆ ಆ ಪರಮಾತ್ಮನ ಹುಟ್ಟಿಸಿದವ್ರು ಯಾರ?
ಹೌದು. ಹಾ, ಬೇಕಲ್ಲ, ಅವನಿಗೆ ತಾಯಿ ತಂದಿದ್ರಿ ಬೇಕಲ್ಲ.
ಏನ್ ಅದಾರೋ ಏನು ಇಲ್ಲೋ?
ಅವೇನು ಉತ್ರಿ ಮಳೆ ಕಪ್ಪಿ ಕಪ್ಪಿನ ಬಿದ್ದಿಲ್ಲ.
ಹ್ಞೂ, ಸಾವಕಾಸು.
ಹಾ,
ಅದಕ್ಕೆ
ಮತ್ತೆ ಹ್ಯಾಂಗ ಬಿದ್ದಾನತಿ ನೀನು?
ಅವ ಬೇರೆ ಬಿದ್ದಾನ.
ಹೇಗತಿ?
ಹಾ ಹಾ
ಈ ಬೀದದ ಇವ ಹೇಳೋದಾದ್ರೆ ಮತ್ತೆ ಅವ ಎದಕ್ಕೆ ಬೇಕು
ಹಾ, ನಾ ಹೇಳ್ದೆ ಮತ್ತೆ ಅವೇ ಹಾಕಬೇಕು.
ತಮ್ಮ?
ಹೇಳಿ.
ಅದಕ್ಕೆ ಏನು ಹೇಳತ್ತಿರು?
ಏನಂತ?
ಪರಮಾತ್ಮ ಜಗ ಹುಟ್ಟಿಸ್ಯಾನಲ್ಲನ ಒಪ್ಪಗೋಣ.
ಹೌದು. ಎದಕ್ಕ
ಪರಮಾತ್ಮ ಜಗ ಹುಟ್ಟಿಸಿದ್ದಂದ್ರೆ ಪರಮಾತ್ಮನ ಹುಟ್ಟಿಸಿದವ್ರು ಯಾರ?
ಹುಟ್ಟಿಸಿದ್ರ? ಹಾ, ಬೇಕಲ್ಲ ಅವನಿಗೆ.
ನೋಡು, ಪರಮಾತ್ಮ ಅಂದ್ರೆ ದೇವ್ರ, ತ್ರಿಕಾಲ ಜ್ಞಾನಿ, ಆಗ ಹೋಗಗಳನ್ನೆಲ್ಲ ನೋಡಂತವ.
ಹೌದು, ದೇವರ ಜ್ಞಾನಿ. ಹೌದು, ಹಿಂದಿಂದ ಮುಂದಿಂದ ತಿಳಿಯಂತದು
ಪರಮಾತ್ಮ ಅಂದ್ರ ದೊಡ್ಡವ ಅಂತ ಹೇಳ್ತಿ.
ಹೇಳ್ತಾನ.
ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗತ್ತ.
ಖರಿಯಾದ ಮಾತ.
ಏನು?
ಹೌದು.
ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗ.
ಕಣ್ಣು ಕೊಟ್ಟು ದೇವರಿದ್ದಂಗ. ಹೌದು, ಖರಿಯಾದ ಮಾತ.
ಹೌದು ಹೌದು.
ಮತ್ತೆ ಪರಮಾತ್ಮನು ಒಬ್ರ ಕೈಯಾಗಿನ ಹಳೆ ಅದಾನಲ್ಲ, ಇವ್ಯಾಂಗ ದೇವ್ರಾಗ್ತಾನು?
ಹೇಳಿ. ಏನು ಒಬ್ಬನ ಹಳೆ ಆಗುದಿಲ್ಲ, ದೇವರಲ್ಲವ ಆಗುದಿಲ್ಲವ.
ಆ ತಮ್ಮ,
ಹೇಳ್ರಿ,
ಹೌದು ಹೌದು.
ಪರಮಾತ್ಮ ದೇವ್ರತ್ ಹೇಳಿದಿ, ದಕ್ಷ ಬ್ರಹ್ಮನ ಹಳೆ ಅದ ನೀವ.
ಹೇಳ್ತಾನಲ್ರಿ. ಹಾ ಹಾ, ಏನು ದಕ್ಷ ಬ್ರಹ್ಮ ಹಳೆ ಅದಾನ.
ಹಾ, ದಕ್ಷ ಬ್ರಹ್ಮನ ಹಳೆಯ ದೇವ್ರಂದ್ರೆ ಹೆಂಗ?
ಪರಮಾತ್ಮ.
ಹೆಂಗಿರ್ಬೇಕ್ರಿ?
ಕಾಡಬಾರ್ದ, ಬೇಡಬಾರ್ದ.
ಕಾಡಬಾರ್ದು, ಬೇಡಬಾರ್ದು, ಅವ ನೋಡಬಾರ್ದು.
ಹಾ, ಕಾಡಬಾರ್ದ, ಬೇಡಬಾರ್ದ.
ಹಾ, ಏನು ನೋಡಬಾರ್ದು.
ಇನ್ನೊಂದು ಮಾತು, ಕಾಡಿರಬಾರ್ದು, ಬೇಡಿರಬಾರ್ದ.
ಮತ್ತೇನ್ರಿ? ಹೌದು.
ಇನ್ನೊಂದು ಮಾತು, ಅವನಲ್ಲಿ ಹಂಕಾರ ಇರಬಾರ್ದ.
ಮತ್ತೇನ್ರಿ? ಅಹಂಕಾರ ಇರಬಾರ್ದು ದೇವರಲ್ಲಿ.
ಹಾ, ಹಂಕಾರ ಅನ್ನುವಂಥದ್ದು ಅವನಲ್ಲಿ ಇರಬಾರದು.
ಹೌದು, ಇತ್ತು. ಹೌದು.
ಮತ್ತು ಮೇಲಾಗಿ ತಮ್ಮ ಇನ್ನೊಂದು ಮಾತು,
ಹೆಂಗ್ರಿ? ಮತ್ತೇನ್ರಿ?
ಏನಾಗ್ತದಪ್ಪ ಅಂದ್ರೆ, ಕೂತಿರೋ ದೈವಕ್ಕೆ ಏನು ಕೇಳ್ಕೊಬೇಕಾಗೈತಿ ಅಂದ್ರೆ, ನೀವು ಹಣ ಕೊಟ್ಟು ಕಾಪಾಡೋದಕ್ಕಿಂತನೂ ಗುಣ ಕೂಡ ಕಾಪಾಡ್ರಿ, ಭಾಳ ಇದು ಹೆಚ್ಚಿಂದ ಐತೆ ನನಗೆ.
ಏನ ಆಗ್ತೈತಿ ತಂಗಿ? ಏನಂತ ಕೇಳ್ಕೊಳ್ಳೋದು?
ಹೌದು
ಹೌದು ಹೌದ್ರಲ್ಲ,
ತಪ್ಪ ತಡಿ ಆದ್ರೂ ಸ್ಟೇಜ್ ಮೇಲೆ ಕೇಳ್ಬೋದು.
ಹೌದು
ಬರಬ್ರಲಿ.
ಮುಂದೆ ಕೂತ್ಕೊಂಡು ಹಿರಿಯರಾಗ್ತೀರಿ,
ಹೌದು.
ಹಾ,
ನಿಮಗೇನ್ರ ತಪ್ಪ ತಡಿ ಅನಿಸಿದ್ರು ಕೇಳ್ಬೋದು ನಮ್ಮನ್ನ.
ಏ ಕೇಳ್ಬಹುದಲ್ಲ.
ಆದ್ರೂ ನೀವು ಹಿರಿಯರು ಕೂತ್ಕೊಂಡು ಅದೇನತ್ತಾರಲ್ಲ, ರೈತ ಹೊಲಕ್ಕೆ ಬೇಲಿ ಹಚ್ಚಿರ್ತಾನ.
ಹಾ ಹಾ, ಹೌದು, ಹಚ್ಚಿರ್ತಾನಲ್ರಿ.
ಹಾ, ಹಚ್ಚಿರ್ತಾನ್ರಲ್ಲ.
ಎದಕ್ಕ ಹೊಲಕ್ಕೆ ಬೇಲಿ ಅಂದ್ರೆ ತನ್ನ ಹೊಲ ಚಂದ ಉಳಿಲಿ ಅಂತ ಹಚ್ಚಿರ್ತಾನ.
ಎದಕ್ರಿ?
ಹೌದು, ಯಾವ ದನ ಕರ ಬರಬಾರ್ದು.
ಹೌದು.
ಬೇಲಿನ ಎದ್ದು ಹೊಲ ಮೇಲಕತ್ರ ಹೊಲದವ್ರು ತಡಿದು ಭಾಳ ಬಿರಿ ಅದ.
ಹಾ, ಹಿಂಗಾದ್ರೆ
ಮುಂದೆ ಕೂತ್ಕೊಂಡು ನೀವು ಹೊಲಕ್ಕೆ ಇಸ್ಕೊತ ಕೂತ ದನಿಗೆ ಮಾಡ್ರಿ, ನಾವು ಹಾಡೋದು ಬಿರಿ ಆಗ್ತದ್ರಿ.
ತಡೆ ಹಂಗಿಲ್ಲ,
ಹೌದು, ಖರೆ ಅದ.
ಖರೆ ಐತಿ,
ಗಪ್ಪ ಕೂತ್ ಹಾಡ ಕೇಳ್ರಿ, ಅದಕ್ಕೂ ತಯಾರ.
ಬರಬರ್ಲೆ
ನೀವು ದನಿಗೆ ಮಾಡ್ತಾನಂದ್ರೆ ಪರಬಾರ ಹೋಗ್ರಿ, ಅಲ್ಲಿ ಹಾದೈತಿ ನಿಮಗಾಗಿ ಸ್ಟೇಜ್ ಹೊರಗೆ.
ಐತ್ರಲ್ಲ.
ಹೌದು,
ನಗವ್ರಿಗೆ ಹಲ್ಲು ಕಿಸದ್ ನಗವ್ರಿಗೆ ಆ ಕಡೆ ದಂಡಿಗೆ ಐತಿ.
ಇಲ್ಲ ಬರಬರಿ.
ತಪ್ಪಿದ್ರೆ ವರಿಗೆ ಹಚ್ಚಿ ಕೇಳುದ.
ಏ ಕೇಳುದಿಲ್ಲ,
ಕೇಳೋದ್ರಿ
ಸುಮ್ಮನ ಆಕಿ ಕೈಯಾಗ ಆದಿಲ್ಲನ, ಆಕಿ ಕೈಯಾಗಿದಿಲ್ಲ, ಏನ ಹಿರಿಯರ ಮನುಷ್ಯರಾಗಿ
ಯಾಕ್ರಿ?
ನಮಗ್ ಗುರ್ತಾಗ್ತೈತಿ ಅದು ಎಲ್ಲ.
ಹಾ,
ಹಿರಿಯರ ಮೈಯೆಲ್ಲ ಕಣ್ಣದಾವ ನನಗೆ,
ಖರೆ ಅದ.
ಹಾ, ಇಟ್ಟ ಅಲ್ಲ ಅದು.
ನಿಮಗೆ ಬರೀ ಎರಡ ಕಣ್ಣದಾವ ನನಗೆ, ದೇವ್ರ ಮೈಯೆಲ್ಲ ಕೈ ಕಣ್ಣು ಕೊಟ್ಟಾನ.
ಹೌದು, ಖರೆ ಅದ.
ವಿಚಾರ ಮಾಡಿ ಮಾತಾಡ್ರಿ.
ಹೌದು.
ನಡೀಲಿ.
ಅದಕ್ಕೆ ಏನು ಹೇಳಕತ್ತೀರಿ?
ಮತ್ತೇನ್ ಹೇಳ್ತಾರ ತಂಗಿ?
ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ.
ಹೌದು, ಮಾಡಲಿ ತನ್ನ ಮನಿ ಗಟ್ಟಿ.
ಹಟ್ಟಿ.
ಯಾವ ಮನಿ?
ಯಾವ ಮನಿ ಇರುವ?
ಉಸುಕ ಸಿಮೆಂಟ ಹ್ಯಾಮ್ಸಡ್ ಹಾಕಿ ಕಟ್ಟ್ಯಾರ ಈ ಮನಿ ಏನ?
ಹಾ,
ಹಾ, ಛತ್ತಿನ ಮನಿ ಅಂತ ತಿಳ್ಕೊಂಡಿದ್ದೆವು.
ಈ ಮನಿ ಅಲ್ಲ,
ಹಾ, ಮತ್ತೆ ಯಾವ ಮನಿ ರೀ?
ಪಂಚತತ್ವದ ಮನಿ ಐತ್ಲೆ, ಪೃಥ್ವಿ, ಆಪ, ತೇಜ್, ವಾಯು, ಆಕಾಶ.
ಆಕಾಶ, ಐದು ತತ್ವ.
ಈ ಪಂಚತತ್ವದ ಮನಿ ಐತಿಲೆ, ಈ ಮನಿ ಮೊದಲು ನಿಮ್ಮ ಜೀವಾತ್ಮ ಅನ್ನುವಂಥ ಪರಮಾತ್ಮ ಗಟ್ಟಿ ಮಾಡ್ಕೊಂಡಿಲ್ಲ.
ಹೌದು, ಐತಲ್ವಾ? ಹೌದು. ಇಲ್ಲ, ಯಾಕೆ ಸೋರ್ತದೆ ಎಲ್ಲಿ ಬೇಕಲ್ಲಿ?
ಯಾಕ ತಮ್ಮ ಇನ್ನೊಂದು ಮಾತು, ಅದಕ್ಕೆ ಏನು ಹೇಳ್ತಾರೋ, ಈಗ ಪರಮಾತ್ಮ ಅಂದ್ರೆ ಯಾರು?
ಹೌದು, ಒಳಗೆ ಕೂತಾನ ಖರೆ. ಎದಕ್ಕರ ಭಾವಚಿತ್ರ ನೋಡಿ.
ಶರೀರ ಅಂದ್ರ ಒಂದು ಹೆಣ್ಣ, ಜೀವ ಅಂದ್ರ ಒಂದು ಗಂಡ.
ಗಂಡ.
ಹೆಂಗ ಹೋಲಿ ಗಾಡಿ.
ಹೌದು,
ಶರೀರ ಅಂದ್ರ ಒಂದು ಹೆಣ್ಣ, ಜೀವ ಅಂದ್ರ ಒಂದು ಗಂಡ.
ಹೆಣ್ಣೈತಿ, ಒಂದು ಗಂಡ ಐತಿ.
ಆ ಜೀವಾತ್ಮಕ್ಕ ಈ ಶರೀರ ಬಿಟ್ರೆ ನಿರ್ವಾಹ ಇಲ್ಲ.
ಹಾ ಹಾ, ಹೇ ಹೇ, ಶರೀರ ಬೇಕಲ್ಲ, ಹಂಗೆ ಹಂಗ ಮನಿ ಬೇಕು.
ಮನಿ ಬೇಕ. ಶರೀರ ಅನ್ನುವಂಥ ಮನಿ ಇದ್ರನ ಹಿಂದಕಿನ ಜನ್ಮದಾಗ ಮಾಡಿರುವಂಥ ಕರ್ಮ ಕಳ್ಕೊಲಾಕ ಬರ್ತೈತಮ್ಮ.
ಹೌದು ಹೌದು, ಮನ್ಯಾಗ ಸೇರ್ಯಾನ.
ಮನಿ ಒಳಗ ಕೂತ್ ಕುಂಡ್ರಬೇಕಾದ್ರೆ ಮೊದಲು ಮನಿ ಬೇಕಲ್ಲ.
ಹೌದು, ಮನಿ ಬೇಕಲ್ರಿ, ಮನಿ.
ಆ ಮನಿನ ನಂದೈತಿ,
ಹೌದು, ನಂದೈತಿ.
ಐತಿ.
ನನ್ನ ಮನ್ಯಾಗ ಮೌಲಕ ನೀ ಬಾಡಿಗೆ ಎತ್ತಿನಂಗ ದುಡಿಲಾಕ ಹತ್ತಿದಿ.
ಹೌದು, ಒಳಗೆ ಸೇರಿ ದುಡಿಲಾಕತ್ತಾರ.
ಮಟ್ಟಿ ಎತ್ತಿನಂಗ.
ಯಾರಂಗ ಬಾಡಿಗೆ ಎತ್ತಿನಂಗ ನನ್ನ ಮನ್ಯಾಗ ನೀ ದುಡಿಲಾಕ ಹತ್ತಿ.
ಹೌದು.
ನೀ ಏನ್ರ ಇವತ್ತು ಹೊತ್ತ ಮುಣಗುತ್ತಕ ದೊಡ್ಡವಿದ್ರೆ ಈ ಶರೀರ ಅನ್ನುವಂಥ ಮನಿ ಬಿಟ್ಟು ಕಡ್ಯಾಕ ನಿಂತೇನ್ರಿ ಕೆಲಸ?
ಬಿಟ್ಟು ಹಾ ಮಾಡ್ತಿದ್ದೆ ಅಂದ್ರೆ ಮಾಡು,
ನಿನ್ನ ಬ್ಯಾಳಿ ಬೇಯ್ತಿತ್ತಂದ್ರ ಅಪ್ಪನ ಬೆಳಸ, ಈ ಮನಿ ಸುತ್ತ ಬರಂಗಿಲ್ಲ ನೋಡು.
ಬೆಳಸು. ಮನ್ಯಾಗಿರುವಂಗಿಲ್ಲ, ಮನೆ ಬಿಟ್ಟು ಹೊರಗೆ ಇರ್ಬೇಕವ.
ಹಾ, ಮನಿ ಬಿಟ್ಟು ಹೊಟ್ಟ ಕಡೆ ಹೊರಗಿರತಿ, ಹೊರಗಿದ್ರ ದಗದ ಬಿರಿ ಐತಿ, ಹೊರಗಿರ್ಲಾಕ ಬರಂಗಿಲ್ಲ.
ಆ ಹೊರಗಿದ್ರೆ ಕೆಲಸ ಮಾಡ್ಲಿ. ಹಾ, ಹಿಂಗೈತ್ರಿ, ಬರಂಗಿಲ್ಲ, ಮತ್ತ ಮನೆಗೆ ಬರಬೇಕು.
ಬರ್ಬೇಕು ಇಲ್ಲೇ ಮನ್ಯಾಗ ಬಡದ್ಯಾಡಿ ಮನ್ಯಾಗ ಉಂಡ ಮನ್ಯಾಗ ತಿಂದು ಇಲ್ಲೇ ಸಾಯ್ಬೇಕು.
ಹೌದು,
ಇದನ್ನ ಬಿಟ್ರೆ ಏನು ಕಡ್ಯಾಕ ಇರ್ಲಾಕ ಬರ್ತತೇನ?
ಅದಕ್ಕೆ ಜ್ಞಾನಿಗಳೊಂದು ಮಾತು ಹೇಳ್ತಾರ,
ಹಾ,
ಏನಂತ?
ಏಸು ದಿನ ಬಾಡಿಗಿದ್ದಣ್ಣ ಈ ಧ್ಯೇಯ ಮನೆಯೊಳು, ಏಸು ದಿನ ಬಾಡಿಗಿದ್ದಣ್ಣ.
ಹೌದು,
ಹೋಗುವಾಗ ಬಾಡಿಗೆ ಕೊಟ್ಟು ಹೋಗ್ತಾನವ, ನೀವೇನು ವಿಚಾರ ಮಾಡಬೇಡ್ರಿ.
ಬಾಡಿಗೆ ಕೊಡ್ತಾನತಿ.
ಹೇ ಬಾಡಿಗೆ ಒಳಗೆ ಅದಾನಲ್ಲ.
ಹೌದಲ್ಲ?
ಈಗ ನಮಗ ಒಂದು ಊರಿಗೆ ನಾವು ಬರ್ಬೇಕಾದ್ರೆ ಇಲ್ಲೇನು ಎಲ್ಲಿ ನಮ್ಮ ಜಾಗ ಇರುದಿಲ್ಲ, ಏನೂ ಇರಲ್ಲ.
ಹೌದ್ ಹೌದಾ?
ಇಂಥ ಫಲಾನಿ ಬಂದು ಪಂಚರಿ ಕೇಳ್ಬೇಕಾಗ್ತದ.
ಹೌದು,
ಒಂದು 4 ದಿನ ಇಲ್ಲೊಂದು ಜನ ಕೆಲಸ ಆದ್ರೆ ನಮ್ಮದು ಇರ್ಬೇಕತ್ತೀನಿ, ಒಂದು ಮನಿ ಏನಾರ ಐತೆ ನೋಡ್ರಿ, ಬಾಡಿಗೆ ಬಾಡಿಗೆ ಬೇಕಾಗ್ಯದ.
ಬಾಡಿಗೆ. ಹೌದು, ಹೌದ್.
ಹೆಂಗಪ್ಪ ನೋಡ್ತೀನಿ ಅಂತ ಬಾಡಿಗೆ ಮನಿ ಇತ್ತು ಅಂದ್ರ ಆ ಮನ್ಯಾಗ ನಮಗ ಇದ್ದು.
ಹಾ, ಅದು ಹಂಗೆ ಇಡಂಗಿಲ್ಲ.
ಹಾ ಹಾ ಬಾಡಿಗೆ ಮತ್ತೆ
ಒಂದು ತಿಂಗಳಿಗೆ 5,000 ಬಾಡಿಗೆ ಇರ್ಬೇಕಾದ್ರೆ ಒಂದು ತಿಂಗಳಿಗೆ 5,000. ಹಂಗ ನಿನ್ನ ಜೀವಾತ್ಮ ನನ್ನ ಮನಿ ಒಳಗೆ ಇದ್ದ ಬಳಕ ಹೋಗುತ್ನ್ಯಾಗ ಈ ಮನಿ ದಗದ ಮುಗಿದ ಬಳಕ ಹೋಗುತ್ತಾನಲ್ಲ ಹೊರಗೆ.
ಹಾ ಬಾಡಿಗೆ ಕೊಟ್ಟು ಹೋಗ್ಬೇಕು. ಹಾ
ಹೋಗಬೇಕಾದ್ರೆ ಈ ಶರೀರ ಅನ್ನುವಂಥ ಮನೆಗೆ ಏನು ಬಾಡಿಗೆ ಕೊಟ್ಟದಿ?
ಏನು ಬಾಡಿಗೆ ಕೊಟ್ಟು ಹೋಗಿದಿ?
ಆ ಬಾಡಿಗೆ ಕೊಟ್ಟಿರೋ ಅಮೂಲ್ಯ ಏನಾದ್ರ ಹೆಸರು ಏನ?
ಹೋಗೋ ಹೊತ್ನ್ಯಾಗ ಮನ್ಯಾಗ ಏನ್ ಇಟ್ಟು ಹೋಗಿದಿ?
ಶಾನೆ ಅದ.
ಯಾವ?